ಕರುಮದ ಕಲ್ಲನು ಎಡವಿದ ಮನುಜನ ಬೆರಳಿನ
ಟೂ ವೀಲರ್ ಅಲ್ಲೆಲ್ಲ ಬರುವವರು ರಾತ್ರಿ ವೇಳೆ ಹೆಂಗ್ ಬರುದು ಈ ಟರ್ನಲ್ ಅಲ್ಲಿ?
ಆಂಬುಲೆನ್ಸ್ಗೂ ಕಷ್ಟ ಆಗ್ತಾ ಇದೆ.
ಕಷ್ಟ.
ಗಾಯವು ಮಾಯವು ಹಗೆಯಲಿ ಕೋವಿಗೆ.
ರಸ್ತೆಯಲ್ಲಿ ನೀರು, ನೀರಲ್ಲಿ ರಸ್ತೆ ಗೊತ್ತಾಗ್ತಾ ಇಲ್ಲ. ನೋಡಿ ಸ್ನೇಹಿತರೆ, ಇದು ಬಂಟ್ವಾಳ ತಾಲೂಕಿನ ತುಂಬೆ ನಾಡಿನಲ್ಲಿರುವಂತಹ ರಾಷ್ಟ್ರೀಯ ಹೆದ್ದಾರಿ. ಇಲ್ಲಿ ರಸ್ತೆಯಲ್ಲಿ ನೀರಿದೆಯೋ ನೀರಲ್ಲಿ ರಸ್ತೆ ಇದೆಯೋ ಗೊತ್ತಾಗ್ತಾ ಇಲ್ಲ. ನಮ್ಮ ಸ್ನೇಹಿತರೆಲ್ಲ ಈಗ ಇಲ್ಲಿ ದೋಣಿ ಬಿಡ್ಲಿಕ್ಕೆ ಶುರು ಮಾಡಿದ್ದಾರೆ. ದೋಣಿ ಮಾಡಿ ಚಿಕ್ಕವರಲ್ಲಿ ಇದ್ದಾಗ ನಾವು ಮನೆ ಅಂಗಳದಲ್ಲಿ ಎಲ್ಲ ಮಾಡ್ತಾ ಇದ್ದೆವು, ಆಟ ಆಡುವ ಮೈದಾನದಲ್ಲಿ ಎಲ್ಲ. ಈಗ ನೋಡ್ಬೇಕಾದ್ರೆ ನಮ್ಮ ಒಂದು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಈ ರೀತಿ ಇಲ್ಲಿ ಕಾಣ್ಬಹುದು ನಿಮಗೆ, ವೆಹಿಕಲ್ಗಳು ಒಂದು ಕರೆಕ್ಟ್ ಆಗಿ ಹೋಗ್ತಾ ಇಲ್ಲ ಎಲ್ಲ. ಅದಲ್ಲದೆ ಇದು ಟರ್ನ್ ಅಲ್ಲಿ ಇರುವಂತದ್ದು, ಬಸ್ಸಿನವರೆಲ್ಲ ಕರೆಕ್ಟ್ ಆಗಿ ಬರ್ಲಿಕ್ಕೆ ಆಗುದಿಲ್ಲ. ಟೂ ವೀಲರ್ಸ್ನವರಿಗೆಲ್ಲ ಫುಲ್ ಪ್ರಾಬ್ಲಮ್ ಇದರಲ್ಲಿ. ಯಾವ ರೀತಿ ಅಂದ್ರೆ ತುಂಬಾ ಕಷ್ಟಪಟ್ಟು ಇಲ್ಲಿ ಬರ್ತಾ ಇದ್ದಾರೆ ಎಲ್ಲ.
ಇಲ್ಲಿ ರಸ್ತೆಯಲ್ಲಿ ನೀರಿದೆಯೋ ನೀರಿನಲ್ಲಿ ರಸ್ತೆ ಇದೆಯೋ ಒಂದು ಗೊತ್ತಾಗ್ತಾ ಇಲ್ಲ.
ಹಾ, ಅದೇ ಮೊದಲೇ ಹೇಳಿದ ಹಾಗೆ ಇಲ್ಲಿ ಫುಲ್ ರಸ್ತೆ ಮೇಲೆಯಿಂದನೇ ಫುಲ್ಲು ನೀರೆಲ್ಲ ನೀರಿಗೆ ಹೋಗುವಂತಹ ಒಂದು ಸೌಕರ್ಯ ಉಂಟು.
ನೋಡಿ ಇಲ್ಲಿ ನೋಡಿ, ಟೂ ವೀಲರ್ ಅವರೆಲ್ಲ ಹೆಂಗ್ ಹೋಗ್ಬೇಕು ಇಲ್ಲಿ ಆ ನೀರಲ್ಲಿ?
ಇಲ್ಲಿಯ ಸ್ಥಳೀಯ ಶಾಸಕರು ಹಾಗೂ ಸ್ಥಳೀಯ ಅಧಿಕಾರಿಗಳು ಇದರ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕು. ಯಾಕಂದ್ರೆ ಮಳೆ ಇನ್ನೂ ಜೋರಾಗಿ ಬರ್ತಾ ಇರುವ ಕಾರಣ ಇಲ್ಲಿ ಯಾವುದೇ ವೆಹಿಕಲ್ ಸರಿಯಾಗಿ ಹೋಗ್ತಾ ಇಲ್ಲ. ಎಲ್ಲರೂ ಇದರ ಬಗ್ಗೆ ಅಧಿಕಾರಿಗಳು ಸಂಬಂಧಪಟ್ಟವರು ಗಮನ ಹರಿಸಿ ಇದಕ್ಕೊಂದು ಶಾಶ್ವತ ಕಂಡುಕೊಳ್ಬೇಕು. ಈಗ ನಾವು ಇಲ್ಲಿ ದೋಣಿ ಬಿಡ್ಲಿಕ್ಕೆ ಸಜ್ಜಾಗಿದ್ದೇವೆ.
ನೀವು ನೀರಿನಲ್ಲಿ ದೋಣಿ ಬಿಡ್ಲಿಕ್ಕೆ ಹೋಗ್ತೀರಾ?
ಮತ್ತೆ ರಸ್ತೆಯಲ್ಲಿ ನೀರು, ನೀರಲ್ಲಿ ರಸ್ತೆ ಗೊತ್ತಾಗ್ತಾ ಇಲ್ಲ. ಒಟ್ರಾಸಿ ನದಿಯಾಗಿ ಆಗಿದೆ. ಇನ್ನು ನಾವು ಇದರಲ್ಲಿ ವೆಹಿಕಲ್ ಹೋಗುವಾಗಿಲ್ಲ, ದೋಣಿಯನ್ನೇ ಬಿಡ್ಬೇಕಷ್ಟೇ ಇಲ್ಲಿ.
ಒಂಚೂರು ನಿಧಾನವಾಗಿ ಹೋಗಿ, ಗಾಡಿ ಬರ್ತಾ ಇದೆ.
ಕರುಮದ ಕಲ್ಲನು ಎಡವಿದ ಮನುಜನ ಬೆರಳಿನ ಗಾಯವು ಮಾಯವು ಹಗೆಯಲಿ ಕೋವಿಗೆ.
ದೋಣಿ ಬಿಡಿ, ದೋಣಿ ಬಿಡಿ.
ಅಲ್ಲಿಂದ ಮನೆ ತನಕ ದೋಣಿ ಹೋಗ್ಬೋದು. ಇನ್ನು ಮುಂದಕ್ಕೆ
ಇದು ನೋಡಿ ನಮ್ಮ ಮಂಗಳೂರಿನ ಅವಸ್ಥೆ ನೋಡಿ,
ಅದು ಒಂದು ತಿರುವಲ್ಲಿ ಇರುವಂತದ್ದು.
ಒಂದು ರಸ್ತೆ ಮಾಡಿದ್ದಾರೆ, ನೀರು ಹೋಗ್ಲಿಕ್ಕೆ ಸ್ಥಳವನ್ನು ಮಾಡಿಲ್ಲ, ಒಂದು ಗುಂಡಿ ಇಲ್ಲ, ಗುಂಡಿ ತೋಡ್ಲಿಲ್ಲ. ನೋಡಿ ಎಂತ ದುರವಸ್ಥೆ ನೋಡಿ. ಟೂ ವೀಲರ್ ಅಲ್ಲೆಲ್ಲ ಬರುವವರು ರಾತ್ರಿ ವೇಳೆ ಹೆಂಗ್ ಬರುದು ಈ ಟರ್ನಲ್ ಅಲ್ಲಿ?
ಆಂಬುಲೆನ್ಸಿಗೂ ಕಷ್ಟ ಆಗ್ತಾ ಇದೆ.
ಕಷ್ಟ ಆಗ್ತಿದೆ ನೋಡಿ. ಇಲ್ಲೊಂದು ದೊಡ್ಡ ತಿರುವು ನೋಡಿ ಇದು. ಟೂ ವೀಲರ್ ಅವರು ಸ್ಪೀಡ್ ಬಂದ್ರೆ ಇದೇ ತಿರುವಿನಲ್ಲಿ ಬಾಕಿ ಆಗ್ತಾರೆ ನೋಡಿ.
ಹಾ, ಆಂಬುಲೆನ್ಸ್ಗೂ ಆಗ್ತಾ ಇಲ್ಲ ಹೋಗ್ಲಿಕ್ಕೆ.
ಎಂತ ಅವಸ್ಥೆ ನೋಡಿ ಸರ್. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣವೇ ಇದಕ್ಕೊಂದು ಪರಿಹಾರ ಕಂಡುಹಿಡಿಬೇಕು. ಇಲ್ಲಿ ಒಂದು ಒಳಚರಂಡಿ ವ್ಯವಸ್ಥೆ ಮಾಡಬೇಕು ನೀರು ಹೋಗ್ಲಿಕ್ಕೆ.